ನಮಸ್ತೆ ಸ್ನೇಹಿತರೆ, ಇವತ್ತು ದೂರ್ವಾ ಗಣಪತಿಯ ವ್ರತವನ್ನು ಹೇಗೆ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ದೂರ್ವಾ ಅಂದರೆ ಗರಿಕೆ, ಹುಲ್ಲು. ಇದು ಗಣೇಶನಿಗೆ ಅತ್ಯಂತ ಪ್ರಿಯವಾಗಿರೋದು. ಆದ್ದರಿಂದ ಇದನ್ನು ನಾವು ಭಕ್ತಿ ಶ್ರದ್ಧೆಯಿಂದ ಗಣಪತಿಗೆ ಅರ್ಪಣೆ ಮಾಡಿ ವಿಧಿವಿಧಾನದಲ್ಲಿ ಪೂಜೆ ಮಾಡಿದರೆ ಗಣಪತಿಗೆ ನಾವು ಹತ್ತಿರ ಆಗ್ತೀವಿ ಅನ್ನೋ ಒಂದು ನಂಬಿಕೆ ಇದೆ. ಆದ್ದರಿಂದ ಇವತ್ತು ಈ ದಿನ ಸಾಯಂಕಾಲ ಎಲ್ಲರೂ, ಅಂದರೆ ಸಾಧ್ಯವಾಗುವವರು, ಮಾಡಬೇಕು ಅಂತ ಇಚ್ಛೆ ಇರೋರು ಭಕ್ತಿಯಿಂದ ಗಣಪತಿಯನ್ನು, ದೂರ್ವಾ ಗಣಪತಿಯನ್ನು ಪೂಜೆ ಮಾಡಿ. ಮತ್ತು ಇದು ಇಪ್ಪತ್ತೊಂದು, ನೂರ ಎಂಟು ನಿಮಗೆ ಯಾವ ರೀತಿ ಆಗುತ್ತೋ ಆ ರೀತಿ ಗರಿಕೆಗಳನ್ನು ಇಟ್ಟು ಪೂಜೆ ಮಾಡಿ. ಗರ ಈ ದೂರ್ವಾ ಗಣಪತಿಯ ಪೂಜೆ ಮಾಡೋದ್ರಿಂದ ಆಧ್ಯಾತ್ಮಿಕ ಶುದ್ಧತೆಗೆ, ಆಯುಷ್ಯ, ಆರೋಗ್ಯ ಮತ್ತು ಬುದ್ಧಿವೃದ್ಧಿಗೆ ಅನುಕೂಲವಾಗುತ್ತೆ. ಇದು ವಿಷಶಮನ ಮತ್ತು ಗ್ರಹ ಗ್ರಹದೋಷ ನಿವಾರಣೆಗೂ ಕೂಡ ಈ ಪೂಜೆಯು ಅನುಕೂಲ ಆಗುತ್ತೆ. ನಾ ಹೇಗೆ ಮಾಡೋದು ಅಂತ ತಿಳಿಸಿದ್ದೀನಿ. ಅದರ ಪೂಜೆಯ ಸಂಕ್ಷಿಪ್ತವನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ನೋಡಿ ನೀವು ಮಾಡಿ ಎಲ್ಲರೂ ಆ ಗಣಪತಿಗೆ ಹತ್ತಿರವಾಗಿ. ಮತ್ತು ನಾನು ಲಾಸ್ಟಲ್ಲಿ ಗಣನಾಥ ಸ್ತೋತ್ರವನ್ನು ಕೂಡ ಹಾಕಿದ್ದೀನಿ. ಅದನ್ನು ಇಪ್ಪತ್ತೊಂದು ಬಾರಿ, ನೂರ ಎಂಟು ಬಾರಿ ನಿಮ್ಮ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ಇದನ್ನು ಪಠನೆ ಮಾಡಿ. ಆ ಗಣಪತಿನ ಭಕ್ತಿ ಭಾವದಿಂದ ಬೇಡಿಕೊಂಡು ಗಣಪತಿಗೆ ಹತ್ತಿರ ಹತ್ತಿರವಾಗಿ. ಎಲ್ಲರಿಗೂ ದೂರ್ವಾ ಗಣಪತಿಯ ವ್ರತದ ಶುಭಾಶಯಗಳು ಮತ್ತು ನಾಗರ ಪಂಚಮಿ ಶುಭಾಶಯಗಳು. ಈ ವ್ರತ ಈ ಮಂತ್ರವನ್ನು ಎಲ್ಲರೂ ಭಕ್ತ ಭಕ್ತಿ ಶುದ್ಧಿಯಿಂದ ಜಪಿಸಿ. ಧನ್ಯವಾದಗಳು. ಎಲ್ಲರಿಗೂ ಮಂಗಳವಾಗಲಿ.